ಓ ಮಾಲಕ್ರ
ಬರಲಾಗ್ಯಾರಲ್ರಿ.
ಬರ್ತಾರ, ಸುಮ್ಮನೆ ನಿಂದ್ರ, ಕೆಲ್ಸಿರ್ತೈತಿ ಹೇಳಿ ಈಗ.
ಒದರ್ರಿ.
ಮಾಲಕ್ರ, ಹಾ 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 ಗಪ್, ಏನೋ ಸೌಂಡ್ ಬರತೈತಿ, ಬರ್ಲಾತಿರ್ಬೇಕು. ಮೊದ್ಲ ಕಂಡಪಟ್ಟಿ ಬ್ಯಾಡ್ಸಿ ಮನುಷ್ಯ ಅದನವ.
ಹೌದಾ?
ಹಾ ಸುಮ್ಮನೆ ನಿಂದ್ರು,
ಮತ್ ನೋಡ್ರಿ, ನಾಟಕ ಗೊತ್ತಾದ್ಮೇಲೆ ಹಚ್ಬಿಡಣ.
ಬರ್ತಾನ, ಸುಮ್ ಕುಂದ್ರ ಅವ ಈಗ ಹೊರಗೆ.
ಏ ಯಾರವ? ಓ ನೀನ ಮನಿ ಬಾಡಿಗೆ ಕೇಳಾಕ್ ಬಂದವ? ಓ ಈಕೆನ ನಿನ್ ಹೆಂಡ್ತಿ? ಒಂಥರ ಸಿನಿಮಾ ನಟಿ ಶ್ರೀದೇವಿಗಳಲ್ಲಿ.
ಅಯ್ಯೇ, ಸಿನಿಮಾ ನಟಿ ಶ್ರೀದೇವಿ ಬೇಕತ್ತೀವ್ ನೀಗಿ. ದೊಡ್ಡ ಸಿನಿಮಾ ನಟಿ ನಾನೇ ಇದೀನಿ, ಮತ್ತೆ ಸಿನಿಮಾ ನಟಿ ಬೇಕಾ ನಿನಗ? ಮೂಳ ಹಳೆ ಮೂಳ.
ಹಂಗ್ಯಾಕ್ ಬೈತಿ? ನಾ ನಿನಗೆ ಏನ್ ಹೇಳಿದ್ನಿ? ನಾ ಬರಾಕ್ ಹೋಗ್ಬೇಡ ಅಂತ ಹೇಳಿದ್ನಿ.
ಹಾ, ನೀ ಮಾತ್ರ ಎಲ್ಲರಿಗೂ ನೋಡ್ಕೋತ ನಿಂದ್ರ.
ನಾ ನೋಡ್ಕೋತೀನಿ ನಿಂದ್ರಾಕ, ಅವ್ರು ಮನಿ ಬಾಡಿಗೆ ಕೇಳಾಕ್ ಬಂದಾರ, ಅದಕ್ ನೋಡ್ಕೋತ ನಿಂತೀನಿ. ಏ ಬೈ, ಚಂದದ ಇಲ್ಲಿ ಮೈನಿ.
ವೈನಿಯಾ? ಏನಂದಿನಿ? ವೈನಿ
ಏ ಇವ್ರು ಮನಿ ಬಾಡಿಗೆ ಕೇಳಾಕ್ ಬಂದಾರ, ಚಂದ ಅದಾರಿಲ್ಲ ಅನ್ನಿ.
ಅಲ್ಲಿ ಇರ್ಬೇಕ್ ನಿನ್ ಮಾತುಕತೆ.
ಹಾ ಚಂದ ಅದಾರಿಲ್ಲ?
ಹಾ, ಅವ ಚಂದದಂತ.
ಮತ್ತ ಅವ ಚಂದ ಅದಾನ. ಒಳಗು ಒಳಗು.
ಏ ಮಾತಾಡ್ ಕಳ್ಸಾರಿ ಏನಂತ.
ಏ ನೀ ನಡಿ ಒಳಗ್, ನಾ ಮಾತಾಡ್ ಕಳಿಸ್ತೇನೆ. ಬಂದ್ಲ
ಅಕ್ಕಿಗೊಂದೇ ನೋಡ್ನಿ.
ನೋಡಂಗಿಲ್ಲ, ಹೋಗು. ನೀ ನೋಡ ಕಣ್ಣು ಕಿತ್ತು ಬಿಡ್ತೀನಿ ನೀನು.
ಯಪ್ಪ ಸೋರಾಕತ್ತದ ಒರ್ಸ್ಕೋ ಜಲ್ಲ.
ಏನು ಅಲೆ ಅಲ್ಲ,
ಏ ಮಾರಿ ಹೋ ಮಾರ.
ಏ ನೀವೇನ್ ಮನ್ಸಿಗೆ ಹಚ್ಕೋಬ್ಯಾಡ್ರಿ. ನಾವ್ ಗಂಡ ಹೆಂಡತಿ ಏನ್ರಿ ಸುಮ್ ಮಜಾಕಿ ಹಂಗ ಮಾಡ್ತಿರ್ತೀವಿ ಮನ್ಸಿಗೆ ಹಚ್ಕೋಬ್ಯಾಡ್ರಿ ನೀವು.
ಏ ನಾವೇನ್ ಮನ್ಸಿಗೆ ಹಚ್ಕೊಂಡಿಲ್ ಬಿಡ್ರಿ, ಗಂಡ ಹೆಂಡತಿ ಅಂದ್ ಬಳಕ ಹಂಗ ಮಜಾಕ ಎಲ್ಲ.
ಹಾ ಗಂಡ ಹೆಂಡತಿ ಅಂದೊಳಕ ಎಲ್ಲ.
ಹಾ ನಡೇವೆ ನಡೇವೆ ರೀ.
ಹಾ ನಡೇವ್ರಿ.
ಅದ ನೀವು ಜೋಡಿ ಬಂದ್ರ ಮನಿ ಬಾಡಿಗೆ ಕೊಡ್ತಾನ ಅಂದ್ರಲ್ಲ, ಅದಕ್ಕ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದನ್ರಿ.
ಹ್ಮ್
ನಿಮ್ಗೆ ಹೇಳಿದ್ನಲ್ರಿ ಒಂದ್ ವಾರ ಬಿಟ್ಟು ನಾನು ಹೆಂಡ್ತಿ ಬರ್ತಾಳ ಅಂತೇಳಿ.
ಹ್ಮ್
ಈಕಿನೇ ನನ್ನ ಹೆಂಡ್ತಿ.
ನೀನೇನ್ರಿ ಅಪ್ಪನ್ ಕಿಚ್ಚ ಅದಾಳ ಅಲ್ರಿ?
ಹ್ಞೂ ಹ್ಞೂ ರೀ. ಏನ್ರಿ ಹೆಂಗ್ ಮಾತಾಡ್ತೀರಿ?
ಅಯ್ ನೋಡಾಕ್ ಚಂದ ಅದಾಳ ಅಂದ್ರಿ.
ಹಾ ಹ್ಞೂ ರೀ, ಚಂದ ಅದಾಳತ್ತ ಮದ್ವಿ ಮಾಡ್ಕೊಂಡೇನ್ರಿ.
ಹ್ಮ್ ಹ್ಮ್ ನಿನಗನ.
ಮತ್ ಇನ್ನೊಂದ್ರಿ, ನಿಮ್ ಹೆಣ್ಮಕ್ಳು ಯಾಕೋ ಒಂಥರ ಸಿಟ್ಟಿಗೆ ಬಂದಂಗ ಮಾಡಿದ್ರಿ.
ಹಾ ರೀ.
ಪಾಪ ನಮ್ ಸಂಬಂಧ ನೀವ್ ಯಾಕೆ ಜಗಳಾಡ್ತೀರಿ? ನಾವ್ ಮತ್ತೆ ಎಲ್ರ ನೋಡ್ತೀವಿ ಬಿಡ್ರಿ ಮನಿ.
ಏ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಗಂಡ ಹೆಂಡತಿ ಅಂದ್ರ ಮತ್ ನಡುದಲ್ರಿ ಜಗಳ ಆತಿ. ನಾವು ಜಗಳ ಆಡಿಲ್ರಿ, ಕಾಮಿಡಿ ಮಾಡೇವ್ರಿ ಹಂಗ.
ಹಾ ರೀ. ಓ ಕಾಮಿಡಿ ಏನ್ರಿ?
ಏ ಹೋಗಾಕ್ ಹೋಗ್ಬೇಡ್ರಿ, ಹೆಣ್ಮಕ್ಳನ್ನ ಕರ್ಕೊಂಡ್ ಬಿಸ್ಲಾಕ ಎಲ್ಲ ಅಡ್ಡಾಡ್ತೀರಿ.
ಏ ಹಂಗಾರೆ ನೀವೇ ಕೊಟ್ಬಿಡ್ತೀರಿ?
ಹಾ ಕೊಟ್ಟು ಬಿಡ್ತೀವಿ ಬರ್ರಿ.
ಆಯ್ತು ಆಯ್ತು ಆಯ್ತು.
ಹ್ಮ್
ಮತ್ತ ಬಾಡಿಗೆ ಅದು ಎಷ್ಟ್ ಕೇಳ?
ಏ ಬಾಡಿಗೆ ಹಿಂದಗಡೆ ಮಾತಾಡೋನ್ ಬಿಡ್ರಿ.
ಏ ಹಂಗಲ್ರಿ, ನೀವು ನಿಮಗ್ ಬಾಡಿಗೆ ಕೊಡ್ತೀನಿ, ಇವ್ರು ನಮ್ಮ ಮನ್ಯಾಗ ಇರಲ್ರಕ್ಕ.
ಹಾ.
ನನ್
ಅಂದ್ರ ಇಲ್ಲಿ ತೆಳಗ್ ನಿಮ್ ಜೊತೆ ಇರ್ಲತ್ತೀರ?
ಹಾ ನಾನು ಹೆಂಡತಿ ತಂಗಿ ತರ ಇರ್ಲಿ ಅಂತ.
ಇಲ್ಲ ಅಂದ್ರ ಅವ್ರು ಮನ್ಯಾಗ ಹೋಗೋದು ಬರೋದು ಮಾಡ್ಲಿ ಅಂತಾರ.
ಹಾ ಹೋಗುದು ಬರುದು.
ಹಾ ಹಾ
ಹಂಗ್ ಹೋಗುದ್ ಬರ್ದ ಅಷ್ಟೇ.
ಹಾ ಹೋಗುದು ಬರುದು ಅಷ್ಟೇ ರೀ, ದಿವಸ ಬರೋದು ಹೋಗುದು.
ಹಾ ಹಾ ಮಾಡ್ತಾರ ಹೇಳ್ರಿ, ಮಾಡ್ತಾರೆ ಮಾಡ್ತಾರೆ.
ಹಾ
ನೀವು ಮನಿ ಕೊಟ್ರೆ ಸಾಕು.
ಹಾ
ಹ್ಞೂ ಅನ್ನು ಹ್ಞೂ ಮಾರಾಯ, ಮನೆ ಮೊದ್ಲ ಮನಿ ಸಿಗಲ್ಲ, ಹ್ಞೂ ಅನ್ನ.
ಏನಂತಾರೆ?
ಏನಿಲ್ರಿ, ಹಾ ಚಲೋ ಭಾಳ ಅದಾರ ಮಾಲಕರು, ಇಲ್ಲೇ ಇರೋನು ಅಂತ ಅನಾತಾಡ್ರಿ.
ಹಾ ಮತ್ತೆ ಕೊಡ್ತೀನಿ, ಆದ್ರ ಒಂದು ಕಂಡೀಷನ್, ರೂಮ್ನ್ಯಾಗ ಒಂದೇ ಕಾಟ ಐತಿ.
ಏ ಇರ್ಲಿ ಬಿಡ್ರಿ, ಅದಕ್ಕೆ ಯಾಕೆ ತಲೆ ಕೇಳಿಸ್ಕೋತೀರಿ? ಒಂದೇ ಕಾಟ ಇರ್ಲಿ ಬಿಡ್ರಿ, ನಾ ಮ್ಯಾಲ ಮಕ್ಕೋತೀನಿ, ಈಕಿ ತೆಳಗ್ ಮಕ್ಕೋತಾಳ್ರಿ.
ಯಾಕ ನಾ ಮ್ಯಾಗ ಮಕ್ಕೋತೀನಿ, ನೀ ಕೆಳಗ್ ಮಕ್ಕೋ.
ನಾ ಮ್ಯಾಲ ಮಕ್ಕೋತೀನಿ.
ನಾ ಮ್ಯಾಗ ಮಕ್ಕೋತೀನಿ.
ನನಗ ತೆಳಗ್ ಮಕ್ಕೊಂಡಿದ್ದ ರೂಢಿ ಇಲ್ಲ.
ನನಗೂ ಕೆಳಗ್ ಮಕ್ಕೊಂಡ್ ರೂಢಿ ಇಲ್ಲ, ಮ್ಯಾಗ ಮಕ್ಕೊಂಡ ರೂಢಿ ಅದ.
ಏ ನೀವ್ ಹಿಂಗ್ ಜಗಳ ಮಾಡ್ಬೇಡ್ರಿ ನೋಡ್ರಿ. ಮತ್ತ ಏನ್ರ ಹಿಂಗ್ ಜಗಳ ಮಾಡ್ದೆ ನೀನ್ ಹೆಂಡತಿ ಕರ್ಕೊಂಡ್ ನಾ ತಳ ಬಂದ್ ಮಕ್ಕೊಂಡ್ಬಿಡ್ತೀನಿ ನೋಡ್. ಮತ್ತ
ಏಪ್ಪ ಯಾಕ್ರಿ
ನಮ್ಮ ಮನ್ಯಾಗ ಗದ್ಲ ಅಂದ್ರ ಆಗ್ ಬರುದಿಲ್ಲ, ಸೌಂಡ್ ಅಂದ್ರ ಆಗ್ ಬರುದಿಲ್ಲ, ಜಗಳ ಅಂದ್ರ ಆಗ್ ಬರುದಿಲ್ಲ ನಮ್ಮ ಮನ್ಯಾಗ.
ಹಿಂಗತ್ತೀರಿ?
ಸೊಟ್ಟ ಸೌಂಡ್ ಇಲ್ಲೋ ಇಲ್ಲ.
ಏ ಏ ಆಯ್ತು ಬಿಡ್ರಿ, ನೀನ ಮ್ಯಾಲ ಮಕ್ಕೋ, ನಾನೇ ತೆಳಗ್ ಮಕ್ಕೋತೀನಿ, ಆಯ್ತಿಲ್ಲ?
ಹಾ
ಹಾ ನಡಿ, ಸ್ವಲ್ಪ ರೂಮ್ ನೋಡ್ಬೋದ್ರಿ?
ನಾ ಮ್ಯಾಗ ಮಕ್ಕೊಳಕ್ಕೆ
ಹಾ ಬರ್ರಿ ನೋಡ್ರಿ.
ಹಾ
ಏ ಅಲ್ಲ ಹುಚ್ಚ ಮಗನ ಇಲ್ಲೇ ಬರ್ತೀಯಲ್ಲ, ರೂಮ್ ಮ್ಯಾಗ ಐತಿ, ಹಂಗಾಸ್ ಬಾ.
ಮತ್ತೇನ್ರಿ? ಏ ಮತ್ ತೋರಿಸ್ರೆ ಬರ್ರಿ, ಹಿಂಗ್ಯಾಕ್ ಮಾಡ್ತೀರಿ?
ತೋರಿಸ್ತೀನಿ, ಹಂಗಾಸ್ ಬಾ.
ಹಾ
ಒಳಗ ಬರ್ತಾನ ಮಗ ಹಂಗ. ಪಟ ಪಟ ಬರ್ರಿ.
ಹಾ ಹಾ ರೀ,
ತಗೋರ, ಅಲ್ಲಿ ಮ್ಯಾಗ ರೂಮ್ ಐತಿ.
ಹಾ ರೀ.
ಚಾಯ್ ತಗೋರಿ, ತೋರ್ ಚಾಯ್ ತೋರಿ,
ಮತ್ ಚಾವಿ ನಾವ್ನ
ಚಾಯ್ ತೋರಿ, ತೋರ್ ಚಾವಿ.
ಕೈ ಬಿಡ್ರಿ.
ತೆಗಿತೇವ್ರಿ ತೆಗಿತೇವ್ರಿ ತೆಗಿತೇವ್ರಿ.
ಹಾ ತೆಗೀರಿ ಹೋಗಿ. ಹ್ಮ್.
ಏನ್ ಇಲ್ಲೇ ನೀವೇ ತೆಗಿತೀರ?
ಏ ಇಲ್ಲ ಅಲ್ಲಿ ತೆಗೀರಿ.
ಏ ತೆಗೆದ್ರೆ ಕೊಡ್ಬಾ ನೀನೇ.
ಏ
ಬರ್ರಿ,
ಏ ಇಲ್ಲ ನಡ್ರಿ, ನೀವು ತೆಗಿತಾರ ಬರ್ರಿ ಅವ್ರು. ಹ್ಮ್ ಸ್ವಲ್ಪ ಆಗಾಗ ಬರ್ತೀರಿ ಕೆಳಗ.
ಈ ಸದ್ಯ ಬರ್ತೀನ್ರಿ. ಚಾಯ್
ಹಾ ಹ್ಮ್ ಬರ್ರಿ.
ಹಾ ಬರ್ತಾರ್ರಿ,
ನೀ ಬರಾಕ ಬಿಡ, ಅವ್ರ ಅಷ್ಟ ಬರ್ರಿ.
ಚಲೋ ಸಿಕ್ ಹೋಗ್ನಿ.
ಮನಿ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು. ಅಂತ ಫಿಗರ್ಗಳ ಬರ್ತಾರಂತೇಳಿ ಮನಿ ಖಾಲಿ ಇಟ್ಟಿದ್ನ. ಮತ್ತು ನನ್ನ ಹೆಂಡತಿ ಗೊತ್ತಾಗ್ಲಾರ್ದಂಗ ಮೇಂಟೈನ್ ಮಾಡ್ಬೇಕು ನಾನು.
ಯಾಕ ಎಂದೂ ಬರ್ಲಾರ್ದ ಕುರ್ಚಿ ಇವತ್ ಹೊರಗ್ ಬಂದೈತಿ?
ಆ ಧಗಿ ಬಿಟ್ಟದಲ್ಲ, ಅದಕ್ ಬಂದು ಕುಂತೀನಿ.
ದಗಿಯ ದಗಿಯಲ್ಲಿ ಮ್ಯಾಳ್ಗಿ ಮೇಲೆ ಬಂದ್ ಕೂತೈತೇನ?
ಹ್ಮ್ ಇಲ್ಲ, ನನ್ನ ತಲಿ ಮ್ಯಾಲ ಬಂದು ಕುಂತೈತಿ.
ನಿಂದ್ ಯಾಕೋ ಬ್ಯಾರೇನೆ ನಡ್ದೈತಿ. ನಡಸ್ ಮಗಳ ನೀ.
ಬಾ ಮಾತಾಡಕ್ ಹೋಗ್ಬೇಡಿ, ಹೇಳತ್ತಿ ನೋಡ್. ಮತ್ತ ಹಿಂದೈತೈತಿ ಅಷ್ಟ ಮಾಡ್ಕೋ. ಬಾಳ ಮಾತಾಡೋದ್ರಿಂದ ಕುರ್ಚಿ ಮ್ಯಾಗ ಹತ್ತಿ ನಿನ್ನ ಗಲ್ಲನ ಕಡಿತೀನಿ.
ನನ್ಗಲ್ಲ ಯಪ್ಪ, ಕುರ್ಚೆಲ್ಲ ಲುಚುಣಿಕೆ ಹಚ್ಚಿದ್ರು ನಿನ್ನ ನೆಲ್ಕಲ್ಲ.
ನನಗೆ ಎಲ್ ನೆಲಕ್ತೈತಿ ಅಲ್ಲೇ ಕಡಿತೀನಿ.
ನನಗೂ ಏನ್ ಕೈಯಾ ಸಿಗ್ತೈತ್ ನೋಡು ಅದ್ನೇ.
ಹೋಗ್ ಬಾಳ್ ಮಾತಾಡಕ್ ಹೋಗ್ಬೇಡ. ಬಾ ನೋಡಿ ಮಾತಾಡಕ್. ಯಾಕೋ ಫಿಗರ್ ಕೆಳಗ್ ಬರ್ತೀನಂತ ಹೇಳಿ ಕೆಳಗ ಬರೋಳಲ್ಲ. ತಡಿ, ನಾನಾ ಹೋಗಿ ಕರ್ಕೊಂಡ್ರ ಬರ್ಲಿ ಆಕಿನ. ಎಲ್ಲಿ ಹೊಂಟಿರಿ?
ಇಲ್ಲೇ ಮಾರ್ಕೆಟ್ ಹೊಂಟಿದ್ದೆ ರೀ ಜರ.
ಮಾರ್ಕೆಟ್ ಹೊಂಟೀರಿ? ಬಾಳ ಬಿಸ್ಲಾಗ ಪಸ್ಲಾಗ ಅಡ್ಡಾಡಕ್ ಹೋಗ್ಬೇಡ್ರಿ.
ಇಲ್ರಿ, ಟ್ಯಾನ್ ಆಗತ್ತಂತ ನೆಳ್ಳಾಗ ಹೊಂಟೀನ್ರಿ.
ಹ್ಮ್ ಮತ್ ಬಾಳ ದೂರ ಹೋಗಕ್ ಹೋಗ್ಬೇಡ್ರಿ.
ಮತ್ರಿ ಎಲ್ಲದ್ರಿ?
ಇಲ್ಲೇ ಮುಂದ್ ಸೇಡ್ಜಿ ಅಂಗಡಿ ಐತಿ, ಇಲ್ಲಿ ಮುಂದ್ ಐತ್ರಿ, ಈ ಸಾಲಿ ದಾಟನ ಆಚೆ ಕಡೆ ರೀ.
ಹಾ
ಅಲ್ಲಿ ಹೋಗಿ ನನ್ನ ಹೆಸರು ಹೇಳ್ರಿ ಅವಂಗ. ಮತ್ ನೀವ್ ರೊಕ್ಕ ಕೊಡಕ್ ಹೋಗ್ಬೇಡ್ರಿ, ನಂದ್ ಇಷ್ಟಾಗ ಹಸ್ತಾನ್ರಿ ಅವ.
ಹೌದ್ರಿ.
ಹ್ಮ್
ಮತ್ತ ನಿನ್ ಹೆಸರು ಹೇಳೋ ಬದ್ಲಿ ನೀವೇ ಬಂದಿದ್ರ ಚಲೋ ಆತಿತ್ತಲ್ಲ.
ಏ ಬ್ಯಾಡ್ರಿ, ನನ್ ಹೆಂಡ್ತಿ.
ನನ್ನ ಹೆಂಡ್ತಿ ಆದ್ರ ಮತ್ತೆ ನಾ ಈ ಕರ್ದಾಗ ನಮ್ಮ ಮನಿಗ್ ಬಂದ್ ಚಾ ಕುಡ್ದು ಹೋಗ್ರಿಲ್ಲ.
ಬರ್ತೀನಲ್ಲ.
ನಮ್ಮ ಮನಿಗ್ ಬರ್ತೀರಿ?
ಸದ್ಯ ಬಾ ಅಂದ್ರು ಬರ್ತೀನಿ, ಆದ್ರೆ ಏನ್ ಮಾಡೋದು, ಮಾರ್ಕೆಟ್ ಹೋಗ್ಬೇಕಲ್ಲ.
ಬ್ಯಾಡ್ರಿ, ನನ್ ಹೆಂಡ್ತಿ ಎಲ್ಲಾರು ಕರಿತೀನಿ ನಾನು, ಅವಾಗ ಬರ್ರಿ.
ನಿಮ್ ಹೆಂಡ್ತಿ ಯಾವಾಗ ಗೊತ್ತಾಳ್ರಿ?
ಅರಿ.
ನಿಮ್ ಹೆಂಡ್ತಿ ಯಾವಾಗ ಗೊತ್ತಾಳ್ರಿ?
ಆಕಿ ಯಾವಾಗ ಸಾಯ್ತಾಳ ನನಗೂ ಗೊತ್ತಿಲ್ರಿ.
ಏನ್ರಿ ನೀವು ಸಾಯ್ಸಕ್ಕೆ ನಿಂತಿರಲ್ಲ?
ಅದೊಂದು ಪೀಡ ಇದ್ದಂಗ್ರಿ.
ಇಲ್ ಬಿಡ್ರಿ, ಆಕಿ ಇರ್ಲಾರಾಗ ಹೇಳ್ರಿ ಬರ್ತೀನಿ.
ಬರ್ತೀನಿ ನೋಡ್ರಿ. ಡೋರ್ ಓಪನ್ ಇಲ್ರಿ, ಆಗಾಗ ಬರ್ತಿರ್ತೀನಿ.
ಯಾವಾಗ್ಲೂ ಓಪನ್ ಇಟ್ಟಿರ್ತೀನ್ರಿ, ಒಟ್ಟ ಮುಚ್ಚಲ್ರಿ. ಬಾಯ್.
ಬಾಯ್. ಮತ್ತೆ ಇನ್ನೊಂದ್ಸಲ ಬಾಯ್ ರೀ.
ಬಾಯ್ ರೀ.
ಬಾಯ್.
ಯವ್ವ, ಎಂತ ಮನಿಗಾರ ಬಂದ್ ಸೇರ್ಕೊಂಡು ಮಾರಾಯ. ಇವ ನೋಡಿದ್ರ ಒಂದ್ ತಾಸಿಗ್ ಹೆಂಡ್ತಿ ಆಗಂತಂದ್ರ ಮನಿ ಮಾಲಕೇನ ಫಿಕ್ಸ್ ಹೆಂಡ್ತಿ ಮಾಡ್ಕೊಳಂಗ್ ಕಾಣತ ನನಗಾರ.
ಇವನವನ ಆ ಕಡ್ಡಿ ತಲಿ ನನ್ನ ದೋಸ್ತ ನನ್ನ ಮಗ ನನಗೆ ಮೋಸ ಮಾಡಿ ಹೇಳ್ತಿ ಅಂತೇಳಿ ಆ ಮನಿ ಮಾಲಕ ಮಳ್ಳ ಮಾಡಿ ಅಲ್ಲಿ ಮನಿ ಹಿಡ್ದಾನ. ಆದ್ರೆ ನಾ ಏನು ಮಾಡ್ಬೇಕು? ನಿಂತು ಹೊಯ್ಕೋಬೇಕಾ ಇವನ ಹೆಸರ್ಲೆ? ಅಲ್ಲ, ತನಗ ರೂಮ್ ಆತು, ನನಗೆ ರೂಮ್ ಇರ್ಲಿಲ್ಲ ಅಂದ್ರೆ ನಾನು ಬಿಡುದಿಲ್ಲ. ಸುಳ್ಳ ಪಳ್ಳ ಹೆಂಡತಿ ತೊಗೊಂಡು ಬಂದು ಅವನಿಗೆ ಗಿಡ್ಡಗ ಈಕಿನ ನನ್ನ ಹೆಂಡತಿ ಅಂತ ಹೇಳ್ಕೇಶಿ ಆ ಮನ್ಯಾಗಿದ್ದು ಅವನ ಹೆಂಡ್ತಿನ ಓಡಿಸ್ಕೊಂಡು ಹೋಗ್ತೀನಿ. ಬರ್ಲಿ. ಏನ್ ಮೇಡಮ್, ನಿಮ್ಮ ಸಂಬಂಧನ ನಾನು ದಾರಿ ಕಾಯಕತ್ತಿದ್ದೆ.
ಹ್ಮ್ ಹೇಳ್ರಿ. ನನ್ ಸಂಬಂಧ ನೀ ಯಾಕೆ ದಾರಿ ಕಾಯಕತ್ತಿದ್ದಿ?
ಏನಿಲ್ಲ, ನಿಮಗೊಂದು ವಿಷಯ ಹೇಳೋದೈತಿ.
ಏನ್ರಿ ಅಂತದು?
ಹೊರ್ತಕ್ಕೆ ಒಂದು ತಾಸು ನನ್ನ ಹೆಂಡತಿ ಆಗ್ಬೇಕು ನೀವು.
ಆ ಒಂದ್ ತಾಸಿಗ್ ಹೆಂಡ್ತ್ಯಾ?
ಬೇಕು. ಒಂದು ತಾಸಿಗೆ 10,000 ರೂಪಾಯಿ ಕೊಡ್ತೀನಿ ನಾ.
ಒಂದ್ ತಾಸಿಗ್ 10,000 ಕೊಡ್ತೀರಾ?
2 ತಾಸು ಬಂದು ನಿಂತೆ ಅಂತಂದ್ರೆ 20,000 ಕೊಡ್ತೀನಿ ನಾ.
ಕರೆಗೂ?
ಅಲ್ಲ ಇವನ ಏನ್ರಿ ಕರೆಗೂ ಅಂತೀರಲ್ಲ ನೀವು, ಡೂಪ್ಲಿಕೇಟ್. ನಾನು ಹೆಂಡತಿಯಾಗಿ ಬರ್ರಿ, ಈ ಎಣ್ಣೆ ಎಣಿಸಿ ಈ ಎಣ್ಣೆ ಎಣಿಸಿ ಈ ಎಣ್ಣೆ ಎಣಿಸಿ ಕೊಡ್ತೀನಿ 10,000.
ಕರೆಗೂ ಕೊಡ್ಬೇಕ್ ನೋಡ್ರಿ ಮತ್ತ.
ಸುಳ್ಳು ಹೇಳ್ತೀನಿ ಏನ್ರಿ?
ಒಂದ್ ತಾಸಿಗ್ 10,000 ಅಂದ್ರ ಚಲೋ ಬಿಡು, ಹ್ಞೂ ಅಂತ ಒಪ್ಕೋತೀನಿ.
ಅದಲ್ಲ
ಹ್ಞೂ ಆಯ್ತು.
ನಡ್ರಿ. 10,000 ಹೆಂಗ್ ಬೆನ್ನ ಹತ್ತಿದ್ಲು.
ಯಪ್ಪ, ಈ ಮನಿಗ? ಈ ಮನಿಗಂದ್ರ ನಾವಲ್ರಿ.
10,000 ಹತ್ತು ಯಾಕ 15 ಕೊಡ್ತೀನಿ. ಅವನು ನೀ ಯಾಕೆ ಹೆದರ್ತಿ? ಏನಾರ ಇದ್ರು ಅದಕ್ಕೆ ನಾ ಜವಾಬ್ದಾರಿ. ನಿನಗೆ ಏನಾದ್ರೂ ನಾ ನೋಡ್ಕೊಂತೀನಿ. ತಾಸಿಗೆ 10,000 ಬಾ. ಮಾಲಕ್ರ, ಮಾಲಕ್ರ,
ಏ ಯಾವ ಓ ನೀನ ಒಬ್ಬನ ಬಂದಿಯಲ್ಲ?
ನಾನ್ರಿ. ಯಾಕ್ರಿ ಇಲ್ಲಿ ಅದ ನೋಡ್ರಿ, ನಾನು ಹೇಳ್ತಿ.
ಈಗ ನೀನೇ ಅಂತ?
ಈಕಿನ ರೀ ನಾನು ಹೇಳ್ತಿ.
ನಿನ್ ಗಂಡ ಅವ?
ಹ್ಞೂ.
ಮತ್ತ ಅವ ಮಾನಿ ಬಂದವ?
ಅದು
ಅದು
ಅವನು ನನ್ ಗಂಡನೇ.
ಇಬ್ಬಿಬ್ರು ಮೇಂಟೈನ್ ಮಾಡ್ತಾಳ ಆಯ್ಕೆ.
ಏಯ್, ನಿಮ್ ಮೊದಲಾದ್ರೂ ಒಬ್ಬ ಜೋಡಿ ಇಲ್ಲಿ ಬಂದಿ ನೀ?
ಬಂದಿನ್ ಮತ್ ನಾ ಅದಕ್ಕ ಈ ಮನಿಗೆ ನಾ ಒಲ್ಲೆ ಅಂತಂದೆ, ನೀನೇ ರೊಕ್ಕ ಕೊಡ್ತೀನಿ ಬಾ 5,000 ರೂಪಾಯಿ ಹೆಚ್ಚಿಗೆ ಆದ್ರು ಅಂತಂದ್ರೆ ಮತ್ ಬಂದೆ.
ಅಯ್ಯೋ ನನ್ನ ಶಿವನೇ, ಇನ್ನು ಮನಿ ಮಾಲಕ್ ಶೆಟ್ಟಿಗೆ ಹೇಳ್ತಾನೆ, ಇನ್ನು ನಮ್ಮನ್ನ ಏನ್ ಮಾಡ್ತಾನ ಏನೋ ಗೊತ್ತೇ ಆಗೋದಿಲ್ಲ. ಮಾಲಕ್ರ, ಅದು ಸುಳ್ರಿ, ಇದರಿ ನಾನು ಹೇಳ್ತೀನಿ.
ಆ ಇದ ನೀ ಏಂತಿ?
ಹ್ಞೂನ್ರಿ ಹ್ಞೂನ್ರಿ.
ಆ ಅದು ಸುಳ್ಳನ? ಲೇ ಏನ್ ಮಾತಾಡ್ತಿರ್ಲೇ? ಏ ಯಾರ್ನೇ?
ನಾ ಇವನ್ ಹೆಂಡ್ತಿ,
ಇವನೇಂತಿ ಮತ್ತ ಅವ
ಅವ ನನ್ ಗಂಡ.
ಏನ್ ನಿನ್ನವನ್ ಏನ್ ತಲಿ ಕಡ್ಸಾತ್ತೆ? ಮೊನ್ನೆ ನೋಡಿದ್ರ ಹಂಗ, ಈಗ ನೋಡಿದ್ರ ಹಿಂಗ. ಈ ಮಂಗ್ಯನ ಮಕ್ಳು ಇಬ್ರು ಸೇರಿ ಏನೋ ಮಾಡತ್ತ. ಇಬ್ರು ಸೇರಿ ನಾನು ಹೆಂಡ್ತಿನ ಓಡಿಸ್ಕೊಂಡ್ ಹೋದ್ರ ಎದಕ್ ಬಂದಿರಲ್ಲ ನೀವು ಹಿಂಗ?
ಮನಿ ಬಾಡಿಗೆಗ್ರಿ. ಹ್ಮ್ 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 ಹ್ಮ್.
ಏ ನಿಮ್ಮ ನೀವು ಏನೋ ಬ್ಯಾರೆ ನಡ್ಸಿರಿ ಮಂಗ್ಯನ ಮಕ್ಳು. ನೋಡ್ರಿ, ಒಂದ್ ನಿಮಿಷ ಇಲ್ಲಿ ನಿಂದ್ರಾಕೋಬಿಡ್ರಿ ನೋಡ್ರಿ. ಏ ನಿನ್ ಬ್ಯಾಗ್ ತಗೋ, ಬ್ಯಾಗ್ ತಗೋತೇನ ಮನಿ ಒಳಗಿನ ತಲ್ವಾರ್ ತರ್ಲೆ ನೋಡ್ರಿ.
ಯಪ್ಪ.
ತಗೊಂಡಾತೀನಿ ಬಿಡು.
ಏ ನಿನ್ನವ್ ನಡೀತಿಲ್ಲ ಮಂಗ್ಯನ ತರ್ಲೇನಲ್ಲ ಆರು. ಏ ಮಂಗ್ಯನ ಮಗನ ನೋಡೆ, ಎಲ್ಲಿಂದ ಬರ್ತಾರ? ರೂಮ್ ಕೊಡು, ಮನಿ ಕೊಡು. ಇಕ್ಕಿ ನೋಡಿಕ್ಕಿ ಯಾರ್ಯಾರು ಮೇಂಟೈನ್ ಮಾಡ್ತಾರ. ಏ ಬಾರ ಬುಬ್ಬುಣಿ, ಬಾಯ್ಲೆ, ಏ ಬಾಯ್ ಬರ್ತಿ ಅನ್ಸಿದ ಬಾಯ್ಲಿ. ಈ ಎಸ್ ಮಂದಿನಾರ ಮೇಂಟೈನ್ ಮಾಡ್ತಿ.
ಅವ ನನ್ ಗಂಡ, ನಿನಗ್ ನಾ ಹೆಂಡ್ತಿ.
ಇವಂಗ ಹೆಂಡ್ತಿ, ಅವಂಗ ಗಂಡ.
ಗಂಡ.
ಅವ ನಿನ್ನ ಬೆನ್ನ ಹತ್ತಿ ನಾ ನನ್ನ ಮನಿ ಮಾಟ ಮಾರ್ಕೊಂಡ್ ಹೋಗ್ಬೇಕಾಗಿತ್ತಲ್ಲ ಯವ್ವ. ಏ ನಡಿ, ನೀ ಒಂದ್ ಕ್ಷಣ ನಿಂದ್ರ ಬೇಡ ನನ್ನ ಕಣ್ಣು ಮುಂದೆ. ತಗೋ ಬ್ಯಾಗ್ ತಗೋ, ಬ್ಯಾಗ್ ತಗೋ. ಮತ್ತ ನಾನು ಹೆಂಡ್ತಿನ ಕರ್ನೆ ಬ್ಯಾರೆನ ಕತ್ತಿ. ತಗೋ ಬ್ಯಾಗ್ ತಗೋ, ತಗೋ ಜಲ್ದಿ ತಗೊಂಬ. ಮತ್ ಮ್ಯಾಗ ಹತ್ತಿ ಬಂದ್ ನಿನ್ ತಳಗ ಎತ್ತಿ ಹೇಳ್ತೀನಿ. ತಗೋ ಬ್ಯಾಗ್ ತಗೊಂಬ. ತಡಿ ನೀನು ಬಂದಾರಿಲ್ಲ ಆಟ ಹಚ್ಚಾರಿಲ್ಲಿ. ತಡಿ ಮ್ಯಾಗ ಬರ್ತೀನಿ ತಡಿ ಹಂಗ.